ಒನ್ ಸರ್ಪ್ರೈಸ್ ಆಮೇಲೆ ಬನ್ನಿ, ಮನೆಗೆ ಹೋಗೋಣ.
ಚೆನ್ನಾಗೈತೆ, ಸಖತ್ತಾಗೈತೆ, ಸೂಪರ್ ಆಗೈತೆ.
ಓಹೋ, ಎಲ್ಲ ಒಂದೇ ಅರ್ಥ. ಓಪನ್ ಮಾಡಿ. ಏನ್ ಮಾಡ್ತಾ ಇದೆ ಶಾರ್ವರಿ ಬೇಬಿ? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಶನಿವಾರ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 29ನೇ ತಾರೀಕು ಇವತ್ತು ಮೇಕಪ್ ಕೂಡ ಇದೆ. ಮೇಕಪ್ ಜೊತೆ ಜೊತೆಗೇ ಸ್ವಲ್ಪ ಶಾಪಿಂಗು ಕೂಡ ಇದೆ. ಎಲ್ಲಾನು ಕೂಡ ಮುಗಿಸ್ಬೇಕು ಇವತ್ತು. ಫಸ್ಟು ಮೇಕಪ್ಗೆಲ್ಲಾನು ಕೂಡ ಸೆಟ್ ಮಾಡಿ ನಾನು ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಏನೆಲ್ಲ ಶಾಪ್ ಮಾಡ್ಕೊಂಡು ಬಂದೆ ಅಂತ ಹೇಳಿ. ಅದನ್ನೆಲ್ಲಾನು ಕೂಡ ನನ್ನ ಕಿಟ್ಟಿಗೆ ಟ್ರಾನ್ಸ್ಫರ್ ಮಾಡಬೇಕು. ಜೊತೆಗೆ ಒಂದು ಮಿಸ್ ಮಾಡಿಬಿಟ್ಟೆ ನಾನು ಆ ವಿಡಿಯೋದಲ್ಲಿ. ಒಂದು ಫ್ಯಾನನ್ನು ತೊಗೊಂಡಿದ್ದೆ, Hand ಫ್ಯಾನನ್ನು ತೊಗೊಂಡಿದ್ದೆ. ಅದ್ರದ್ದು ಲಿಂಕನ್ನು ಕೂಡ ನಾನು ಕೊಟ್ಟಿರ್ತೀನಿ. ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಮೆಜಾನ್ನಲ್ಲಿ ನಾನು ತೊಗೊಂಡಿದ್ದು. ಗೀಕ್ ಹೇರ್. ಒಳಗಡೆ ನಾನು ವೈಟ್ ಕಲರನ್ನ ಪಿಕ್ ಮಾಡಿದೆ. ಇದೇನೇನೋ ಕಾರ್ಡ್ಸ್ ಎಲ್ಲ ಕೊಟ್ಟಿದ್ದಾರೆ, ನಾನು ಓಪನೇ ಮಾಡಲಿಲ್ಲ ಆ್ಯಕ್ಚುಲಿ. ಸರಿ ಇರಲಿ. ಇದು ಚಾರ್ಜರ್ದು ನಾನು ಆಲ್ರೆಡಿ ನೋಡಿದ್ದೀನಿ ಓಪನ್ ಮಾಡಿ. ಎಲ್ಲನೂ ಕೂಡ ಚಾರ್ಜರು ಕೂಡ ಕೊಟ್ಟಿರ್ತಾರೆ, ಜೊತೆಗೆ ಒಂದು ಫ್ಯಾನ್. ಇದು ಹೀಗೆ ಅಂದರೆ ಹಿಂಗಿರುತ್ತಲ್ಲ ಬಟನ್, ಕಾಣಿಸ್ತಿದೆ. 5 ಸ್ಟೆಪ್ಸ್ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕೂಲಾಗಿದೆ ಆ್ಯಕ್ಚುಲಿ. 1 ಮೇಕಪ್ ಮಾಡಬೇಕಾದ್ರೆ ಆ್ಯಕ್ಚುಲಿ ತುಂಬ ಸ್ವೆಟ್ ಆಗ್ತಿರ್ತಾರಲ್ಲ, ವಿಪರೀತ ಮೇಕಪ್ ಮಾಡಬೇಕಾದ್ರೆ ಸ್ವೆಟ್ ಆಗ್ತಿರೋರ್ಗೆ ಇದನ್ನು ಯೂಸ್ ಮಾಡಲೇಬೇಕು. ಹೇರ್ ಪಾಸ್ ಆಗ್ತಿದ್ರೆ ಪ್ರತಿಯೊಂದು ಸ್ಟೆಪ್ಪು ಡ್ರೈ ಆಗುತ್ತೆ. ಸೊ that ಅದಿರಲೇಬೇಕು. ತುಂಬ ದಿವಸದಿಂದ ತೊಗೋಬೇಕು ಅಂತಿದ್ದೆ, ತೊಗೊಳಕ್ಕಾಗಿರಲಿಲ್ಲ. ಆ್ಯಂಡ್ ಫೈನಲಿ ತೊಗೊಂಡೆ. ಇದೇನಿಲ್ಲ, ವಾರಂಟಿ ಕಾರ್ಡ್ಸ್ ಅಷ್ಟೇ ಕೊಟ್ಟಿದ್ದಾರೆ ಇದರಲ್ಲಿ. ಈಗೆಲ್ಲಾನು ಕೂಡ ಸ್ವಲ್ಪ ಚಾರ್ಜ್ಗೆ ಹಾಕ್ಬೇಕಿದು. ಚಾರ್ಜ್ಗೆ ಹಾಕ್ಬಿಟ್ಟು ನೆಕ್ಸ್ಟ್ ಕೆಲಸ ಶುರು ಮಾಡಬೇಕು. ಈ ರೀತಿ ಚಾರ್ಜ್ ಆಗುತ್ತೆ ಅದು.
ನಾನು ಪ್ರೈಸ್ ಡೀಟೇಲ್ಸ್ ಎಲ್ಲ ಲಾಸ್ಟಲ್ಲಿ ಎಲ್ಲ ಪಿನ್ ಮಾಡಿದ್ದೀನಿ, ನೀವು ನೋಡ್ಬೋದು. ಆ್ಯಂಡ್ ಗ್ರಾಮ್ ವೈಸ್ ನಮಗೆ 8400 ಅಥವಾ 300 ಬಿತ್ತು ಅಂತ ಅನ್ಸುತ್ತೆ. ಇವೆರಡರಲ್ಲಿ ಒಂದು. ನಾನು ಟೋಟಲ್ ಮಾಸ್ ಕ್ಯಾಲ್ಕುಲೇಟು ಕೂಡ ನಾನು ಬಿಲ್ ಸಮೇತ ನಿಮಗೆ ತೋರಿಸಿದ್ದೀನಿ, ನೀವು ನೋಡ್ಬೋದಲ್ಲಿ. ನಾನು ಕ್ಯಾಲ್ಕುಲೇಟ್ ಮಾಡಿದ ಪ್ರಕಾರ 8400 per gram with making charges ಎಲ್ಲನೂ ಕೂಡ ಸೇರಿ ಇಷ್ಟು ಬಿತ್ತು.
ಒಂದು ಸ್ವಲ್ಪ ಇದೊಂದು ಕಾಟ ಕೊಡುತ್ತೆ ಎಲ್ಲರೂ ಬಕ್ಕಂಟೈತಿ ಹಿಡ್ಕ ಹಂಗೆ. ನೋಡಿ ಗೈಸ್, ಏನ್ ಕಾಟ ಕೊಡ್ತಾರೆ, ಕಾಟ ಆರೋಗ್ಬಿಡುತ್ತಂತೆ ಅಷ್ಟೇ. ಬನ್ನಿ ಮನೆಗೆ ಹೋಗೋಣ.
ಬಿದೋತದೆ ಬಿದೋತದೆ, ಬರ್ರ ಬರ್ರ ಎಲ್ಲ ತಾಳು ಇಲ್ಲಿಕ್ಕು. ಜೀಪಿ ಚಿಚ್ಚಿಂಗ್ ಕರ್ಕೊಂಬೋಗು.
ಚಡ್ಡಿ ಹಾಕಿಲ್ಲ ಅವಳು.
ಎತ್ಕೋ
ಮನೆ ಬಿದ್ದೋತದೆ.
ಓಹ್, ಚೆನ್ನಾಗೈತೆ.
ಹೆಂಗೈತೆ?
ಚೆನ್ನಾಗೈತೆ.
ನಾನೇ ಸೆಲೆಕ್ಟ್ ಮಾಡಿದ್ದು.
ಇದೊಂದು ಹಾಕೋ.
ನಿಂಗೆ ಎಲ್ಲೋ ಎಲ್ಲೋ ಮೇಲೆ ಏನು
ಕಾಣಿಸ್ತಾನೆ ಇಲ್ಲ.
ಅದಕ್ಕೆ ಹಾಕೊಂಡು.
ಮುನ್ನು ಬರೇ ಹಾಕ್ಸ್ಕೊ.
ಅಯ್ಯೋ, ಕೂದಲು ಸಿಕ್ಕಾಕೊಂಡ್ಬಿಡ್ತು ಮುನ್ನು.
ಬಾಮನ ನಿಂಕಾಕನ.
ಏ ಬಾರೆ ಬೋಡಿ.
ಮನೆ ಸಖತ್ತಾಗೈತೆ.
ಮುನ್ನು ಇಲ್ಲೋಡೆ. ಚೆನ್ನಾಗೈತೆ.
ನೋಡ್ದ ಹೆಂಗ್ ರಿಯಾಕ್ಟ್ ಮಾಡ್ತಾಳೆ, ಸಖತ್ತಾಗೈತೆ.
ಡಿಸೈನ್ ವೈಸ್ ಅಂತ ನೋಡೋಕ್ಕೋದ್ರೆ ಇದು ಲಕ್ಷ್ಮಿ ಡಿಸೈನಲ್ಲಿ ನಾನು ಪಿಕ್ ಮಾಡಿದೆ. ಏನಕ್ಕೆ ಅಂತಂದರೆ ನನ್ನ ಒಡವೆಗೂ ಆಗುತ್ತೆ ಆ್ಯಂಡ್ ಪ್ಲೇನಾಗಿ ಹಾಕ್ಕೊಂಡ್ರು ಇದು ಎಲಿಗೆಂಟಾಗಿ ಸಖತ್ತಾಗಿ ಕಾಣಿಸುತ್ತೆ. ಲಕ್ಷ್ಮಿ ಡಿಸೈನ್ ಯಾವತ್ತೂ ಓಲ್ಡ್ ಆಗೋದೇ ಇಲ್ಲ ಅಂತ ಅಂದ್ಬಿಟ್ಟು ನಾನು ಆ್ಯಕ್ಚುಲಿ ಕಾಸಿನ ಸರ ಚಿಕ್ಕದು ಕಾಸಿನ ಸರ ತೊಗೋಬೇಕು ಅಂತಿದ್ದೆ, ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ.
ಚೆನ್ನಾಗೈತೆ, ಸಖತ್ತಾಗೈತೆ, ಸೂಪರ್ ಆಗೈತೆ.
ಓಹೋ, ಎಲ್ಲ ಒಂದೇ ಅರ್ಥ.
ಚೆನ್ನಾಗೈತೆ, ಸಖತ್ತಾಗೈತೆ, ಸೂಪರ್ ಆಗೈತೆ.
ಖುಷಿ.
ನೀನ್ ಲಾಂಗ್ ಚೈನ್ ಜೊತೆಗೂ ಮ್ಯಾಚ್ ಆಗ್ತೈತೆ.
ಅಲ್ಲ, ಆರಾಮಾಗಿ ಮ್ಯಾಚ್. ಇರು, ಮಮ್ಮಿ ಬರಲಿ.
ದೇವ್ರ ಮನೆಗೆ ಹೋಗು.
ಇಕ್ಕೋಗ್ರಿ ನೀವು.
ಮುನ್ನು ಕೈಗೆ.
ಏ ಬಾರೆ.
ದೇವ್ರ ಮನೆಗೆ ಕಾರಣ ಬಾಬಾ.
ಏನು ಆಂಟಿಕಾ ಕೊಡೋಣ ಇರು.
ಸೊ ತುಂಬ ದಿನ ಆದ್ಮೇಲೆ ನಮ್ಮ ಮನೇಲಿ ಗೋಲ್ಡ್ ತೆಗ್ದಿರೋದು ಗೈಸ್, ನಮ್ಮ ಅಕ್ಕ ಮದ್ವೆಗೆ ತೆಗ್ದಿರೋದು. ಸೊ ಏ ಹೋಗೆ ಸೈಡು ಬರೋದು ಇವಳು. ಸೊ ನಮ್ಮ ಅಕ್ಕ ಮದ್ವೆಲಿ ತೆಗ್ದಿರೋದು ನಾವು ಗೋಲ್ಡು ಇವಾಗ ತೆಗ್ದಿದ್ದೀವಿ, ಅಂದ್ಬಿಟ್ರೆ ಇನ್ನು ಯಾವತ್ತೂ ತೆಗ್ದಿಲ್ಲ.
ಅಷ್ಟೇ. ಮದ್ವೆ
ಸೊ ನನ್ನ ಮದ್ವೆಗೆ ತೆಗಿತಾರಷ್ಟೆ. ಇವಾಗ ಸುಮ್ಮನೆ ಹಂಗೆ ಹೋಗಿ ತಗೊಂಬಂದವ್ರೆ.
ಸ್ಯಾಟರ್ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇಕಪ್ದು ಆಟೋ ಬುಕ್ ಮಾಡಿದ್ದೀನಿ, ಬಂದೇ ಬಿಡ್ತು. ಇನ್ನೇನು ನಮ್ಮ ದೀಪು ಅದು ಇದು ಅದು ವಾಲೆ ಮರ್ತೋದೆ, ಚೆನ್ನಾಗಿ ಚೈನ್ ಮರ್ತೋದೆ. ಮನೇಲಿರ್ಬೇಕಾದ್ರೆ ಎಲ್ಲ ಬಿಚ್ಚಿಟ್ಬಿಡ್ತಾಳೆ, ಹೋಗ್ಬೇಕಾದ್ರೆ ಎಲ್ಲ ಹಾಕೋಬೇಕು ಅಂತ ಹುಡುಕ್ತಾ ಇರ್ತಾಳೆ. ಆ್ಯಂಡ್ ಫೈನಲಿ ಇವಾಗ ಮೇಕಪ್ ಹೋಗಬೇಕು, ಟೈಮ್ ಆಗೋಯ್ತು, 3:30 ಆಗೇ ಬಿಡ್ತು. ನಾವು ಹೋಗೋಷ್ಟ್ರಲ್ಲಿ 4 ಆಗಿಬಿಡತ್ತೆ. ಇನ್ನೂ ಅವರೆಲ್ಲ ಪ್ರೆಪ್ ಮಾಡ್ಕೊಳ್ಳೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಅಲ್ಲಿ ಹೋಗಿ ಕಾಯೋದಕ್ಕಿಂತ ಇದೇ ಬೆಸ್ಟು, ಇಲ್ಲೇ ಹೊಸಕೋಟೆಲ್ಲೇ ಇರೋದು, ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗೋಣ. ಇವತ್ತಿನ ಈ ವಿಡಿಯೋ ಕಂಪ್ಲೀಟಾಗಿ ನಮ್ಮ ಮೇಕಪ್ ರುಟೀನ್ ಥರ, ಅಂದರೆ ನನ್ನ ವರ್ಕ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೋಪ್ಸು ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ಅನ್ಕೋ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ.
ಜ್ಯುವೆಲರಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ಮನೆಯಲ್ಲಿಟ್ಬಿಟ್ಟು ಮತ್ತೆ ಮೇಕಪ್ ಇತ್ತು, ಮೇಕಪ್ಗೆ ಹೊರಟ್ವಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ರು ಅವರಂತೂ. ಮುಂದೆ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಂತಂದರೆ, ಇದು ರಿಂಗ್ ಲೈಟು ಸ್ವಲ್ಪ ಫ್ಲಾಶಿಯಾಗಿ ಅಂತ ನನಗನ್ನಿಸ್ತು. ಬಟ್ ಆದರೆ ಮೇಕಪ್ ವೈಸ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಫೋನಲ್ಲೂ ಕೂಡ. ಆದರೆ ರಿಯಲ್ ಆಗಂತೂ ಅವರು ಕ್ಯಾಮ್ರಾಮ್ಯಾನ್ ಹಿಡಿದಿದ್ರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಂದರೆ ನನಗೆ ಹೊಟ್ಟೆ ಕಿಚ್ಚಾಗ್ತಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು. ನನ್ನ ದೃಷ್ಟಿನೇ ತಾಕ್ತೋ ಏನೋ ಗೊತ್ತಿಲ್ಲ ನನಗೆ ತುಂಬ ಇಷ್ಟ ಆಯಿತು ಟೋಟಲಿ. ಅವರು ಆಲ್ ಓವರ್ ಲುಕ್ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅವರು ಕೂಡ ತುಂಬಾ ಖುಷಿಪಟ್ಟರು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ, ಓಕೆನಾ? ಯಾರಿಗೆ ಮೇಕಪ್ ಕ್ವೆರೀಸ್, ಬ್ರೈಡಲ್ ಮೇಕಪ್ ಆಗಿರ್ಬೋದು, ಸೆಮಿ ಬ್ರೈಡಲ್ ಮೇಕಪ್ಸ್ ಆಗಿರ್ಬೋದು, ಸೀಮಂತಮ್ ಎಲ್ಲನೂ ಕೂಡ ಮೇಕಪ್ಸ್, ನಿಮಗೇನೇ ಮೇಕಪ್ ಬೇಕಿದ್ರು, ನಿಮಗೆ ನನ್ನ ಮೇಕಪ್ ಇಷ್ಟ ಆಗಿದ್ದರೆ, ನಾನು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗಿದರೆ ಖಂಡಿತ ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಿರುವಂಥ ನಂಬರ್ ಅಥವಾ 8050888587ಗೆ ನೀವು ವಾಟ್ಸಪ್ ಮಾಡಿ ಪ್ಲೀಸ್ ಒಂದು ಮೆಸೇಜ್ ಮಾಡಿ ಸಾಕು. ನಾನು ಮತ್ತೆ ನಿಮಗೆ ರಿಪ್ಲೈ ಮಾಡ್ತೀನಿ. ಅಥವಾ ನೀವು ಕಾಲ್ ಮಾಡಬೇಕು ಅಂತಿದ್ರೆ ಖಂಡಿತ ನಾನು ಕಾಲಲ್ಲೂ ಕೂಡ ಮಾತಾಡ್ತೀನಿ, ಓಕೆನಾ? ಡೈರೆಕ್ಟಾಗಿ ಕಾಲಿಗೆ ಅಂತಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಡಿಸ್ಟರ್ಬೆನ್ಸ್ ಅನ್ನೋದಕ್ಕಿಂತ ಕಷ್ಟ ಆಗಿಬಿಡತ್ತೆ. ಎಲ್ಲರೂ ಕೂಡ ಕಾಫಿ ಆಯಿತಾ ಹೇಳಿದ್ದೀನಿ ನನ್ನ ಪ್ರಾಬ್ಲಮ್ನ. ಆ್ಯಂಡ್ ತುಂಬ ಜನ ಅರ್ಥ ಮಾಡ್ಕೊಂಡಿದ್ದೀರ ಕೂಡ ಹೌದು. ನನಗೆ ಯಾವುದೇ ರೀತಿಯಾದಂಥ ತೊಂದರೆ ಕೂಡ ಆಗಲಿಲ್ಲ. ಅರ್ಥ ಮಾಡ್ಕೊಂಡಿದ್ದಕ್ಕೆ thank you so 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 much. And ನಿಮ್ಗೇನಾದರೂ ಮೇಕಪ್ ಕ್ವೆರೀಸ್ ನಿಮಗೇನಾದರೂ ಇತ್ತು, ನಿಮಗೇನಾದರೂ ಬೇಕು ಅಂತಂದರೆ ಖಂಡಿತ ನೀವು ಫೀಲ್ ಫ್ರೀ ಮಾಡಿಕೊಂಡು ನೀವು ಆರಾಮಾಗಿ ನನಗೆ ಮೆಸೇಜ್ ಮಾಡ್ಬೋದು. ನಾನು ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡ್ತೀನಿ.
ಏನು ಮಾಡ್ತಾ ಇದೆ ಶಾರ್ವರಿ ಬೇಬಿ?
ಎಂತ ಮನೆ
ಲಾಸ್ಟ್ ತಿಕ್ಸ್ಕೊಂಬಿಡು, ಆಮೇಲೆ ಕೊಡು.
ಯಾಕೆ ಚಡ್ಡಿ? ಮತ್ತೆ ಬೆಳಗ್ಗೆ ನಮಗೆ 5:30ಗೆ ಅವ್ರಿಗೆ ಮುಹೂರ್ತ ಇದ್ದಿತ್ತು. ಹಾಗಾಗಿ ನಾವು 2 ಓ ಕ್ಲಾಕಿಗೆ ಬಿಟ್ವಿ ಮನೆ. 2, 2:15 ಆಗಿತ್ತೇನೋಪ್ಪ. ನಾವು ಆಮೇಲೆ ಹೊಸಕೋಟೆ ಹತ್ರ ಬರೋಷ್ಟರಲ್ಲಿ 2:30 ಹಾಗೆ ಹೋಯಿತು. ಅವ್ರಿಗೆ ಮೇಕಪ್ ಸ್ಟಾರ್ಟ್ ಮಾಡೋಷ್ಟರಲ್ಲಿ, ಅವರೆಲ್ಲ ಇನ್ನೂ ಪ್ರೆಪ್ ಆಗೋಷ್ಟರಲ್ಲಿ 3, 3:15 ಹಾಗೆ ಬಿಟ್ಟಿತ್ತು. ಆಮೇಲೆ ಹೋಗಿ ಬೇಗ ಬೇಗ ಮೇಕಪ್ ಮಾಡಿದ್ರಿ. ಇದು ಒಂದು ಮೇಜರ್ ಪ್ರಾಬ್ಲಮ್ ಏನು ಅಂತಂದರೆ, ರಾತ್ರಿ ಅರ್ಶಿನ ಇಡ್ತಾರಲ್ಲ, ಯಾವ ರೇಂಜಿಗೆ ಅರಿಶಿನ ಇಟ್ಟಿದ್ದಾರೆ ಅಂದರೆ ಇವ್ರಿಗೆ ಎಷ್ಟು ಒಂದು ಐದಾರು ಟಿಶ್ಯೂ ಪೇಪರ್ ಹಾಕಿದ್ದೀನಿ, ಒರೆಸಿದ್ದೀನಿ ಆ್ಯಂಡ್ ವೆಟ್ ವೈಪಲ್ಲಿ ಒರೆಸಿದ್ದೀನಿ, ಮತ್ತು ಎಲ್ಲ ಮಿಸೆಲ್ಲರ್ ವಾಟರ್ಸ್ ಎಲ್ಲನೂ ಕೂಡ ಹಾಕಿ ಮಾಡಿದ್ದೀನಿ. ಬಟ್ ಆದರೆ ನೋ ಯೂಸ್, ಚೆನ್ನಾಗಿ ಸ್ಕಿನ್ ಒಳಗಡೆ ಅದು ಕಲರ್ ಇಳಿದು ಬಿಟ್ಟಿದೆ. ಆ ರೀತಿ ಮಾಡಬೇಡಿ ಪ್ಲೀಸ್, ಯಾರಿಗೂ ಅಷ್ಟೇನೆ. ವೆರಿ ಲೈಟಾಗಿ ಹಾಕ್ಕೊಳ್ಳಿ. ಆ್ಯಂಡ್ ಹಾಕ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಬಟ್ ಆದರೆ ಮೇಕಪ್ ವೈಸ್ ನೋಡೋಕ್ಕೋದ್ರೆ ಅವ್ರು ಎಲ್ಲೋ ಎಲ್ಲೋ ಕಾಣಿಸ್ತಾರೆ, ಅದೊಂದೇ ಮೇಜರ್ ಪ್ರಾಬ್ಲಮ್. ಇರಲಿ, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನು ನಿಮಗೆ ಡಿಸೈನ್ನ ಕಂಪ್ಲೀಟಾಗಿ ಡೀಟೇಲ್ಡಾಗಿ ನೀವು ಖಂಡಿತ ಫೋಟೋ ಕಳಿಸಿ ಅಂತೆಲ್ಲ ಕೇಳ್ತೀರಲ್ವ, ನೀವು ಇದರಲ್ಲಿ ಸ್ಕ್ರೀನ್ಶಾಟ್ ಮಾಡ್ಕೋಬೋದು. ಯೂಟ್ಯೂಬಲ್ಲಿ ಹೈ ಕ್ವಾಲಿಟಿ ಅಂತ ಇಟ್ಬಿಟ್ಟು, ವಿಡಿಯೋ ಹೈ ಕ್ವಾಲಿಟಿ ಅಂತ ಇಟ್ಟು ಸೆಟ್ಟಿಂಗಲ್ಲಿ ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಮಾಡಿಸ್ಕೊಳ್ಳೋದಾದ್ರೆ ಮಾಡಿಸ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಮತ್ತೊಂದು ವಿಷಯ ಹೇಳಲೇಬೇಕು. ಏನಾಯಿತು ಅಂತಂದರೆ, ದಿಢೀರಂತ ಒಬ್ರು ಯಾರೋ ವಾಟ್ಸಪ್ ಮಾಡಿದರು. ಸಾರಿ, ನಾನು ಅವ್ರ ನೇಮ್ ನನಗೆ ಗೊತ್ತಾಗ್ತಾ ಇಲ್ಲ. ಮೆಸೇಜ್ ಮಾಡಿದರು, ನಿಮ್ಮ ಲಾಂಗ್ ಚೈನ್ ಇದೆಯಲ್ಲ, ಲಾಂಗ್ ಹಾರದ್ದು ನೀವು ಫೋಟೋ ಕಳಿಸಿ ಅಂತ ಅಂದ್ಬಿಟ್ಟು. ನಾನು ನನ್ನ ಹತ್ರ ಯಾವುದೂ ಫೋಟೋ ಇಟ್ಕೊಂಡಿಲ್ಲ, ನಾನು ಅದನ್ನು ಎಕ್ಸಾಕ್ಟ್ ಫೋಟೋ ಇಟ್ಕೊಂಡಿರಲಿಲ್ಲ. ಆಮೇಲೆ ನೋಡಿದ್ರೆ ಅವರು ಕೂಡ ಲಾಂಗ್ ಹಾರ ಮಾಡಿಸ್ಕೊಂಡಿದ್ರು. ಇನ್ನೊಬ್ರು ಯಾರೋ ಇಯರಿಂಗ್ಸು ಕೂಡ ನಾನು ಮನೇಲಿ ಹಾಕೋತೀನಿ, ಮತ್ತು ರಿಂಗು ಕೂಡ ಸೇಮ್ ಸೇಮಾಗಿ ಹಾಕ್ಕೊಂಡಿದ್ರು. ನಾನು ಫೋಟೋಸ್ನ ಅಟ್ಯಾಚ್ ಮಾಡ್ತೀನಿ, ನೀವು ನೋಡ್ಬೋದು. ನಂಗೆ ತುಂಬ ಖುಷಿ ಆಯಿತು. Thank you so much. And ಬಿಲ್ಲನ್ನು ನೋಡ್ಬೋದು ನೀವಿಲ್ಲಿ. ಟೋಟಲ್ ಆಗಿ ಬಿಲ್ ಬಂದ್ಬಿಟ್ಟು 1,75,000 ಚೇಂಜ್ ಆಗಿತ್ತು, ಓಕೆನಾ. ಲಾಸ್ಟಲ್ಲಿ ಅವರು ಸ್ವಲ್ಪ ಡಿಸ್ಕೌಂಟ್ ಎಲ್ಲ ನಾವು ಸ್ವಲ್ಪ ಎಲ್ಲ ಬಾರ್ಗೇನ್ ಎಲ್ಲ ಮಾಡಿದ್ವಿ, ಮೇಕಿಂಗ್ ಚಾರ್ಜಸಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಮತ್ತೆ ಅವರೆಲ್ಲ ಕಡಿಮೆ ಮಾಡಿದಾದಮೇಲೆ ನನಗೆ ಟೋಟಲ್ ಪ್ರೈಸ್ ಬಂದ್ಬಿಟ್ಟು 1,68,616 rupees ಬಿತ್ತು. ಇಷ್ಟ ಆಗಿತ್ತು ನನ್ನ ಜ್ಯುವೆಲರಿ ಡೀಟೇಲ್. ನಿಮಗೂ ಇಷ್ಟ ಆಯಿತಾ, ಹೇಗೆ ಅನ್ನಿಸ್ತು ಅಂತೇಳಿ ನನಗೆ ಕಾಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.